ಪಾಕಿಸ್ತಾನದ ಕಲ್ಚರಲ್ ಡಿಫರೆನ್ಸಸ್ ಅಥವಾ ರಿಲಿಜಿಯಸ್ ಡಿಫರೆನ್ಸಸ್ ನೋಡ್ತೀವಿ, ಪಾಕ್ ಆಕ್ರಮಿತ ಕಾಶ್ಮೀರನೂ ನಾವು ಅರ್ಥ ಮಾಡ್ಕೊಳ್ತೀವಿ. ಆದರೆ ಪಾಕನ್ ಪಾಕ್ನಲ್ಲಿ ಇರುವ ಏನು ಪ್ರಜೆಗಳಿದ್ದಾರೆ ಅವರು ಉಗ್ರರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅಲ್ಲಿ ಬಿಲಗಳನ್ನು ಕೊರ್ಕೊಂಡು ಒಂದೊಂದು ತಿಂಗಳದ ಏನೋ ಸಾಮಾನು ಸರಂಜಾಮುಗಳನ್ನು ಶೇಖರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾರೆ. ನಾವು ದೇಶದ ಬಾರ್ಡರಿನ ಹೊರಗಡೆ ಹೊಡೆದಾಟ ಮಾಡೋದು ಒತ್ತೊಟ್ಟಿಗಿರ್ಲಿ, ಒಳಗಿರೋರ್ ಜೊತೆ ಹೊಡೆದಾಡೋದು ದೊಡ್ಡ ಪ್ರಶ್ನೆ ಆಗುತ್ತೆ, ದೊಡ್ಡ ಸಮಸ್ಯೆ ಆಗುತ್ತೆ. ಅದು ಸ್ಪೆಷಲಿ ಇನ್ ಜಮ್ಮು ಕಾಶ್ಮೀರ್.
ಪಾಕಿಸ್ತಾನಗಳು ಅವ್ರು ಎಷ್ಟು ಪಾಕಿಸ್ತಾನ ಅಂತ ಹೇಳಿದ್ರೆ ಪಾಕಿಸ್ತಾನ ಆರ್ಮಿ, ಅವ್ರು ನಮ್ಮದು ಪಾಕಿಸ್ತಾನ ಆರ್ಮಿ ಏನು ಹೇಳ್ತಾರೆ ಅವ್ರು ಮಾಡ್ತಾರೆ. ಪಾಕಿಸ್ತಾನದ ಪಾಲಿಟಿಷಿಯನ್ಸ್ ಅವ್ರ ಮೀಡಿಯಾದಲ್ಲಿ ಬಂದು ಮಾತಾಡ್ತಾರೆ, ಅವ್ರು ಹೇಳಿಕೊಟ್ಟಾಗ ಮಾತಾಡ್ತಾರೆ.
ಹ್ಮ್ ಹ್ಮ್
ಅವ್ರನ್ನು ಪಾಕಿಸ್ತಾನದ ಮಿನಿಸ್ಟರ್ಗಳು ಪಾಕಿಸ್ತಾನದ ಆರ್ಮಿ ಹೇಳಿದಾಗೆ ಮಾತಾಡ್ತಾರೆ. ಆದರೆ ಕೆಲಸ ಮಾಡೋದು ಪಾಕಿಸ್ತಾನ ಆರ್ಮಿ ಮತ್ತು I S I.
ಹ್ಮ್ Hmm
law long term, ನಾನು ಮೊದಲು ನಮ್ಮ ಇಂಟರ್ನಲ್ ಮಾತಾಡುವುದಲ್ಲೂ ಅವ್ರದ್ದು ಹೇಳ್ಬೋದು, ಲಾಂಗ್ ಟರ್ಮ್ ವಾರ್ ಆದರೆ ವಾರ್ ಆಗಲಿ, ಲಾಂಗ್ ಟರ್ಮಲ್ಲಿ ನಮಗೆ ಸಮಾಧಾನದಲ್ಲಿ ಪಾಕಿಸ್ತಾನ ಜೊತೆಲಿ ಇರಬೇಕು ಅಂತ ಆದರೆ ಪಾಕಿಸ್ತಾನ ಡಿವೈಡ್ ಆಗಬೇಕು.
ಹ್ಮ್ ಹ್ಮ್
ಅಲ್ಲಿ ಫ್ರೀಡಮ್ ಸ್ಟ್ರಗಲ್ ಆಗ್ತಾ ಇದೆ, ಬಲೂಚಿಸ್ತಾನ್ ಅವ್ರ ಫಖ್ತೂನ್ಸ್ತಾನದಲ್ಲಿ ಫ್ರೀಡಮ್ ಸ್ಟ್ರಗಲ್ ಆಗ್ತಾ ಇದೆ. ಅದು ಪಾಕಿಸ್ತಾನದ ಆರ್ಮಿ ಸ್ವಲ್ಪ ವೀಕ್ ಆದರೆ ಅದು ಡಿವೈಡ್ ಆಗಿ ಇಂಡಿಪೆಂಡೆಂಟ್ ಆಗ್ತದೆ.
ಹ್ಮ್
ಪಾಕಿಸ್ತಾನ ಪಂಜಾಬ್ ಬೇರೆ, ಅವರ ಸಿಂಧ್ ಬೇರೆ, ಫಖ್ತೂನ್ಸ್ತಾನ್ ಬೇರೆ, ಮತ್ತು ಬಲೂಚಿಸ್ತಾನ್ ಬೇರೆ ಆದರೆ ಪಾಕಿಸ್ತಾನ ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ. ಟ್ರೈ ಮಿಲಿಟೆಂಟನ್ನು ಟ್ರೈನ್ ಮಾಡಿ ಕಳಿಸೋದಕ್ಕೆ ಅವಶ್ಯ ಇರೋದಿಲ್ಲ.
But what their target is sir, ನೀವು ಬಾಂಗ್ಲಾನ ಪಾಕಿಸ್ತಾನದಿಂದ ಕಿತ್ಕೊಂಡ್ರಿ, ನಾವು ಕಾಶ್ಮೀರ ಮತ್ತು ಪಂಜಾಬನ್ನ ಕಿತ್ಕೊಳ್ತೀವಿ ಅಂತ ನೀವು ನಿಮ್ಮ ಗಮನಕ್ಕೆ ಬಂದಿರಬಹುದು.
ಅವರು military Pakistan army ಯಾಕೆ ಬೇಕು? ಅವ್ರಿಗೆ ಯಾರು ಎನಿಮಿ ಇದ್ದಾರೆ?
ಆ ಇಬ್ಬರು ಉಗ್ರರು ಹಾಡಾಡ್ತಾರೆ, ಆ ಹಾಡ್ನಲ್ಲಿ ಗೊತ್ತಾಗತ್ತೆ ಅವರ ಟಾರ್ಗೆಟ್ ಏನಿದೆ ಅಂತ.
ಅದೆಲ್ಲ ಅದು ಅದೆಲ್ಲ ಆಡಲ್ಲ ಆಡ್ತಾರೆ. ಆದರೆ ಅವರು ಮೇನ್ ಪ್ರಾಬ್ಲಮ್ ಅವ್ರದ್ದು ಏನಂತಂದ್ರೆ ಪಾಕಿಸ್ತಾನದ ಅಷ್ಟು ದೊಡ್ಡ ಆರ್ಮಿ ಅವಶ್ಯಕತೆ ಇಲ್ಲ. ಅವರ ಆರ್ಮಿ ಇರಬೇಕಾದ್ರೆ ಇಂಡಿಯಾ ಜೊತೆಲಿ ಎನಿಮಿ ಇದೆ, ಇಂಡಿಯಾ ನಮ್ಮನ್ನು ಯಾವ ಡಿಸ್ಟ್ರಾಯ್ ಮಾಡ್ತಾರೆ ಅಂತ ಹೇಳಿ ಹೇಳಿ ಆರ್ಮಿ ಅವರ ಆರ್ಮಿಗೆ ಬಡ್ಜೆಟ್ ಹೋಗ್ತದೆ, ಆರ್ಮಿ ಸ್ಟ್ರಾಂಗ್ ಆಗಿರ್ತಾರೆ ಅವರು.
ಹ್ಮ್ ಹ್ಮ್
ಆದರೆ ಲೋ ಕಾಸ್ಟ್ ಆಪ್ಷನ್ ಆರ್ಮಿಗೆ ಇಂಡಿಯಾದ ಆರ್ಮ್ ಫೋರ್ಸ್ ಜೊತೆಲಿ ಯುದ್ಧ ಮಾಡಿ ಗೆಲ್ಲಕ್ಕೆ ಚಾನ್ಸ್ ಕಮ್ಮಿ ಅಂತ ನನಗೆ ಆಗ್ತದೆ. ಅದಕ್ಕಾಗಿ ಅವರು ಲೋ ಕಾಸ್ಟ್ ಆಪ್ಷನ್ ಟೆರರಿಸ್ಟ್ಗಳನ್ನ ಟ್ರೈನ್ ಮಾಡಿ ನಮ್ಮ ಆರ್ಮಿ ಆರ್ಮ್ ಫೋರ್ಸ್ ಅವರನ್ನು ಎಂಗೇಜ್ ಮಾಡಿ ಬ್ಯುಸಿಯಾಗಿ ಇರ್ತಾರೆ.
ರೈಟ್ ಸರ್, ನಂಜಪ್ಪ ಸರ್ ವಾಪಸ್ ಬರ್ತೀನಿ.
ಅದಕ್ಕೆ ಸರಿಯಾಗಿ ನಾವು
ರಾಜೀವ್ ಅವರೇ, ನಿಮ್ಮ ಜೊತೆ ನಾನು ಮಾತು ಮುಂದುವರಿಸ್ತೀನಿ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ಪ್ರತೀಕಾರ ತೀರಿಸಿಕೊಂಡಿದೆ. ಆಪರೇಷನ್ ಸಿಂಧೂರ ಹೆಸರಲ್ಲಿ ಉಗ್ರರನ್ನ ಚೆಂಡಾಡಿದೆ ಭಾರತ. ಗಾಢ ನಿದ್ರೆಯಲ್ಲಿ ಇದ್ದ ಪಾಕಿಸ್ತಾನವನ್ನ ಬಡಿದೆಬ್ಬಿಸಿದೆ ಭಾರತ. ಮಧ್ಯರಾತ್ರಿ ಒಂದು ನಲವತ್ತ ನಾಲ್ಕಕ್ಕೆ ಭಾರತದ ಮಿಸೈಲ್ಗಳು ಪಾಕಿಸ್ತಾನಕ್ಕೆ ನುಗ್ಗಿವೆ. ಆಪರೇಷನ್ ಸಿಂಧೂರ ಹೆಸರಲ್ಲಿ ನಿದ್ದೆ ಮಂಪರಿನಲ್ಲಿದ್ದ ಉಗ್ರರನ್ನ ಹೆಣ ಕೆಡವಿದೆ. ಉಗ್ರರ ಒಂಬತ್ತು ಸ್ಥಳಗಳನ್ನ ಗುರಿಯಾಗಿಸಿ ಭಾರತ ದಾಳಿ ನಡೆಸಿದ್ದು, ಪಾಕ್ ಉಗ್ರ ನೆಲೆಗಳೇ ಟಾರ್ಗೆಟ್.
ಪಾಕಿಸ್ತಾನ ಪೆಹಲ್ಗಾಮ್ನ ದಾಳಿ ಆದಾಗಿನಿಂದಲೂ ಭಾರತ ಇವತ್ತು ದಾಳಿ ಮಾಡತ್ತೆ, ಇನ್ನೆರಡು ದಿನದಲ್ಲಿ ದಾಳಿ ಮಾಡತ್ತೆ, ನಲವತ್ತೆಂಟು ಗಂಟೆಯಲ್ಲಿ ದಾಳಿ ಮಾಡತ್ತೆ ಅಂತ ಹೇಳ್ತಾ ಬರ್ತಾ ಇತ್ತು. ಪಾಕಿಸ್ತಾನಕ್ಕೆ ಆ ಆತಂಕನೂ ಇತ್ತು. ಭಾರತ ಉಗ್ರರ ಗುರಿಯಾಗಿಸಿಕೊಂಡು ಸೀಮಿತ ದಾಳಿ ನಡೆಸಿದೆ, ಅದು ಉಗ್ರರ ನೆಲೆಗಳನ್ನ ಗುರಿಯಾಗಿಸಿಕೊಂಡು. ದಾಳಿಯ ಎಂಟು ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ ನಮ್ಮ ಸ್ಕ್ರೀನ್ನಲ್ಲಿ. ಮಿಸೈಲ್ಗಳು ಬಂದು ಬೀಳ್ತಾ ಇರೋ ದೃಶ್ಯ, ಅದರಿಂದ ಬ್ಲಾಸ್ಟ್ ಆಗಿ ಜನ ಬೆಚ್ಚ ಬೀಳ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಧ್ವಂಸವಾದ ಜಾಗಗಳು, ಈ ಜಾಗಗಳಲ್ಲೇ ಕೂತು ಉಗ್ರರಿಗೆ ಡೈರೆಕ್ಷನ್ಗಳನ್ನ ಕೊಡಲಾಗ್ತಾ ಇತ್ತು. ಕಂಟ್ರೋಲ್ ರೂಮ್ಗಳಿವು. ಇದೇ ಕ್ಯಾಂಪ್ಗಳಿಗೆ ಕರ್ಕೊಂಡು ಬಂದು ತಲೆಗೆ ತುಂಬಿ, ಉಗ್ರವಾದವನ್ನ ತಲೆಗೆ ತುಂಬಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಆಯುಧಗಳನ್ನ ಕೊಟ್ಟು ಭಾರತದ ಗಡಿಯೊಳಗೆ ನುಸುಳಿಸಿ ಕಂಟ್ರೋಲ್ ರೂಮ್ನಲ್ಲಿ ಕೂತು ಡೈರೆಕ್ಟ್ ಮಾಡ್ತಾ ಇದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.